ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to Content Canvas ಅಂತ ಹೇಳ್ತಾ ಇವತ್ತು ತುಂಬಾ ರುಚಿಯಾಗಿರುವಂಥದ್ದು ಹಾಗೆಯೇ ಹೋಟೆಲಲ್ಲಿ ಯಾವ ರೀತಿ ಚಿಕನ್ ದೊನ್ನೆ ಬಿರಿಯಾನಿನ ಮಾಡ್ತಾರೆ ಆ ರೀತಿ ತುಂಬಾ ಸುಲಭವಾಗಿ ಹೇಳ್ತಿದ್ದೀನಿ. ನಾನು ಹೇಳೋ ಇಂಗ್ರೀಡಿಯೆಂಟ್ಸ್ನ ಅಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಿದರೆ ನೀಟಾಗಿ ಬರುತ್ತೆ, ಅದು ಹೋಟೆಲಲ್ಲಿ ತಿಂದಿರೋ ಅಂಥ ಟೇಸ್ಟೇ ನಿಮಗೆ ಸಿಗುತ್ತೆ. ಸೊ ಲೇಟ್ ಮಾಡೋದು ಬೇಡ, ರುಚಿ ರುಚಿಯಾಗಿರೋ ಚಿಕನ್ ದೊನ್ನೆ ಬಿರಿಯಾನಿನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಇದಕ್ಕೆ ಒಂದೂವರೆ ಕೆ ಜಿ ಆಗುವಷ್ಟು ಚಿಕನನ್ನು ತೊಗೊಂಡಿದ್ದೀನಿ. ಅದು ಚಿಕನನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಅರ್ಧ ಸ್ಪೂನಷ್ಟು ಅಚ್ಚಕಾರದ ಪುಡಿ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನು ಉಪ್ಪನ್ನ ಹಾಕ್ಬಿಟ್ಟು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ತಿದ್ದೀನಿ. ಅದಕ್ಕೆ ಒಂದು ನೂರಿಪ್ಪತ್ತರಿಂದ ನೂರೈವತ್ತು ಎಮ್ ಎಲ್ ಅಷ್ಟು ಗಟ್ಟಿ ಮೊಸರನ್ನ ಹಾಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಚಿಕನನ್ನು ಕಲಸಿ ಎತ್ತಿಟ್ಕೊಳ್ಳಿ. ನಾನು ಕೈಯಲ್ಲೇ ಕಲಿಸ್ತಿದ್ದೀನಿ, ಕೈಯಲ್ಲಿ ಮಾಡಿದಷ್ಟು ರುಚಿ ಚೆನ್ನಾಗಿ ಬರುತ್ತೆ ಅಂತ ನನ್ನ ನಂಬಿಕೆ. ಹಾಗಾಗಿ ನೀಟಾಗಿ ಆ ಮಸಾಲೆ ಎಲ್ಲ ಚಿಕನಿಗೆ ಹತ್ಕೊಳ್ಳೋ ಹಾಗೆ ನೀಟಾಗಿ ಕಲಿಸ್ಬಿಟ್ಟು ಅಟ್ಲೀಸ್ಟ್ ಒಂದು ಥರ್ಟಿ ಟು ಫೋರ್ಟಿ ಮಿನಿಟ್ಸ್ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಈ ಚಿಕನ್ ಮ್ಯಾರಿನೇಟ್ ಮಾಡ್ಕೊಳ್ಳೋದ್ರೊಳಗಡೆ ನಾವಿಲ್ಲಿ ರುಬ್ಕೊಂಡು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಮಸಾಲೆ ಐಟಮ್ಸಲ್ಲಿ ಒಂದು ಸ್ವಲ್ಪ ಕಲ್ಲುವನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಕಾಲು ಸ್ಪೂನು ಇಲ್ಲಾಂದರೆ ಒಂದು ಹತ್ತು ಕಪ್ಪು ಮೆಣಸನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕು ಲವಂಗ, ಒಂದು ನಾಲ್ಕು ಏಲಕ್ಕಿ, ಹಾಗೆಯೇ ಒಂದು ಅರ್ಧ ಇಂಚಷ್ಟು ಚಕ್ಕೆನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ಮರಾಠಿ ಮೊಗ್ಗು, ಹಾಗೆಯೇ ಒಂದೆರಡು ಅನಾನಸ್ ಫ್ಲವರ್ನ ತೊಗೊಂಡಿದ್ದೀನಿ, ಜಾಯ್ಪತ್ರಿ ತೊಗೊಂಡಿದ್ದೀನಿ, ಹಾಗೆಯೇ ಸೋಂಪು ಕಾಳನ್ನು ಒನ್ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಶಾಯಿ ಜೀರಾ ಅಥವಾ ಮನೆಯಲ್ಲಿ ನಾರ್ಮಲ್ ಜೀರಿಗೆ ಅದನ್ನು ಸಹ ಒನ್ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ನಾವು ಏನೇನು ಮಸಾಲೆ ಐಟಮ್ಸ್ ತೊಗೊಂಡಿದ್ವಲ್ಲ ಅದೆಲ್ಲದನ್ನು ಲೋ ಫ್ಲೇಮಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಏನಂತ ಅಂದರೆ ನಮಗೆ ಹೈ ಫ್ಲೇಮಲ್ಲಿ ಈ ಮಸಾಲೆ ಐಟಮ್ಸ್ ಎಲ್ಲ ಹುರ್ಕೊಂಡ್ರೆ ಬೇಗ ಸೀದ್ಬಿಡುತ್ತೆ, ನಮಗೆ ಅದು ಫ್ರ್ಯಾಗ್ರೆನ್ಸ್ ಆಗಲಿ ಫ್ಲೇವರ್ ಆಗಲಿ ನಮಗೆ ಬಿರಿಯಾನಿಯಲ್ಲಿ ಸಿಗಲ್ಲ. ಈ ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಅದು ನಮಗೆ ಎಣ್ಣೆಲಿ ಹುರಿವಾಗ್ಲೇ ಚೆನ್ನಾಗಿ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಗ ಘಮ ಬರುವಾಗ ನಾನು ಇಲ್ಲಿ ಒಂದು ಮುಕ್ಕಾಲಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಹತ್ತು ಬೆಳ್ಳುಳ್ಳಿ ಎಸಳು, ಒಂದು ಎಂಟು ಮೆಣಸಿನ್ಕಾಯಿ, ಹಾಗೆಯೇ ಒಂದು ಅರ್ಧ ಇಂಚ್ಗೂ ಜಾಸ್ತಿ ಶುಂಠಿನ ಹಾಕೋತಿದ್ದೀನಿ. ನಮಗೆ ಈರುಳ್ಳಿ ದೊನ್ನೆ ಬಿರಿಯಾನಿಲಿ ಎಷ್ಟು ಕಡಿಮೆ ಇರುತ್ತೆ ಅಷ್ಟು ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಅದರಲ್ಲಿ ಒಂದು ಮುಕ್ಕಾಲು ಈರುಳ್ಳಿನ ಇಲ್ಲಿ ರುಬ್ಬೋದಕ್ಕೆ ಅಂತ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ. ಇವಾಗ ನೀವು ನೋಡ್ಬೋದು ಮಸಾಲೆ ಐಟಮ್ಸ್ ಜೊತೆಗೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲದನ್ನು ಚೆನ್ನಾಗಿ ಬೆಂದಿದೆ. ನಮ್ಗೆ ಇದೆಲ್ಲದನ್ನು ಬೇಯಿಸ್ಕೊಳ್ಳೋಕ್ಕೆ ಒಂದು ಏಳರಿಂದ ಎಂಟು ನಿಮಿಷ ಬೇಕಾಗುತ್ತೆ. ಇದಿಷ್ಟನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇದಾದಮೇಲೆ ಏನಂತ ಅಂದರೆ ಇದನ್ನು ತಣ್ಣಗೆ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಎತ್ತಿಟ್ಕೊಳ್ಳೋಣ. ಇವಾಗ ನಮಗೆ ಗ್ರೀನ್ ಪೇಸ್ಟ್ ಬೇಕಲ್ವ, ಅದಕ್ಕೆ ನನಗೆ ಹೇಳ್ತಿರೋ ಅಷ್ಟೇ ಕ್ವಾಂಟಿಟಿನ ಹಾಕಿ ಬಿರಿಯಾನಿಗೆ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡ್ರೆ ಅದಕ್ಕೆ ಅರ್ಧ ಕಟ್ಟಷ್ಟು ಪುದೀನ, ಹಾಗೆಯೇ ಮುಕ್ಕಾಲು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ತೊಗೋಬೇಕು. ಸೊ ನೀವು ನೀವು ಎರಡು ಕಟ್ಟು ತೊಗೊಂಡ್ರೆ ಅದಕ್ಕೆ ಅರ್ಧ ಪುದೀನ ಸೊಪ್ಪು ತೊಗೊಳ್ಳಿ. ಹಾಗೆಯೇ ನಾವು ಮುಂಚೆ ಫ್ರೈ ಮಾಡಿದ ಪ್ಯಾನ್ಗೆ ಇನ್ನೊಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಈ ಮೂರು ಸೊಪ್ಪುಗಳನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಬಾಣಿಸ್ಕೊಳ್ಳೋಣ. ನಮಗೆ ಈ ಸೊಪ್ಪಿಂದು ಕ್ವಾಂಟಿಟಿ ಏನಿದೆ ಅಲ್ವಾ, ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆದಂಗೆ ಅನಿಸುತ್ತೆ. ಸೊ ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಇದು ಇದ್ರ ಇದರಿಂದನೇ ನಮಗೆ donne biryani ಗ್ರೀನ್ ಕಲರ್ ಏನು ಬರುತ್ತಲ್ವ, ಅದು ಗ್ರೀನ್ ಕಲರ್ ಬರುವಂಥದ್ದು. ಇವಾಗ ನೀವೇ ನೋಡ್ಬೋದು ನಮಗೆ ಸೊಪ್ಪಿಂದು ಕ್ವಾಂಟಿಟಿ ಕಮ್ಮಿ ಆಗಿದೆ. ಸೊ ಇದನ್ನು ಸಹ ಒಂದು ಸ್ವಲ್ಪ ನೀರು ಹಾಕೋಬಿಟ್ಟು ಆ ಚೆನ್ನಾಗಿ ನುಣ್ಣಗಾಗೋ ಹಂಗೆ ರುಬ್ಕೊಂಡು ಎತ್ತಿಟ್ಕೊಳ್ಳೋಣ. ಈಗ ನಾನು ಇದನ್ನು ಕುಕ್ಕರಲ್ಲಿ ಮಾಡ್ತಿದ್ದೀನಿ, ಈಸಿ ಆಗಲಿ ಅಂತ ಅಂದ್ಬಿಟ್ಟು. ನೀವು ಇದೇನ ನೀವು ತಪ್ಲಿಯಲ್ಲಿ ಕೂಡ ಮಾಡ್ಬೋದು. ಸೊ ಕುಕ್ಕರ್ ಬಿಸಿ ಆದಮೇಲೆ ಸೌಟ್ ಅಳತೆಲಿ ಹೇಳ್ಬೇಕಂದ್ರೆ ಒಂದು ಮೂರು ಸೌಟಷ್ಟು ಎಣ್ಣೆನ ಹಾಕೋತಿದ್ದೀನಿ. ಹಾಗೇನೆ ಅದ್ರ ಜೊತೆಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಿದ್ದೀನಿ. ಎಣ್ಣೆ ಮತ್ತು ತುಪ್ಪ ಬಿಸಿ ಆದಮೇಲೆ ನಾನು ಎರಡು ಈರುಳ್ಳಿಯಲ್ಲಿ ಕಾಲು ಈರುಳ್ಳಿ ಏನು ಉಳ್ದಿತ್ತಲ್ವ ಅದನ್ನಷ್ಟೇ ಒಗ್ಗರಣೆಗೆ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒನ್ ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿ, ಹಾಗೇನೆ ಒಂದು ಮೂರು ಬಿರಿಯಾನಿ ಎಲೆನ ಹಾಕ್ತಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷಕ್ಕೂ ಜಾಸ್ತಿ ಚೆನ್ನಾಗಿ ಫ್ರೈ ಮಾಡಿ. ಸೊ ಈರುಳ್ಳಿ ಫ್ರೈ ಆದಷ್ಟು ಬಿರಿಯಾನಿಗೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಈಗ ಈರುಳ್ಳಿ ಚೆನ್ನಾಗಿ ಬೆಂದಮೇಲೆ ನಾವು ಏನು ವೈಟ್ ಕಲರ್ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಬೇಯಿಸಿ ರುಬ್ಕೊಂಡು ಅದನ್ನು ಇವಾಗ ಹಾಕ್ತಿದ್ದೀನಿ. ಸೊ ಆ ಜಾರಲ್ಲಿ ಸ್ವಲ್ಪ ಮಸಾಲೆ ಉಳಿದಿತ್ತು, ಹಾಗಾಗಿ ಅದನ್ನು ನೀರು ಮಿಕ್ಸ್ ಮಾಡ್ಕೊಂಡು ಅದನ್ನು ಹಾಕ್ತಿದ್ದೀನಿ. ಅದ್ರ ಜೊತೆಗೆ ನಾನು ಗ್ರೀನ್ ಪೇಸ್ಟ್ ಏನು ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕ್ತಿದ್ದೀನಿ. ಇದಕ್ಕೂ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಯಕ್ಕೆ ಬಿಟ್ಟಿದ್ದೀನಿ. ಅದಾದಮೇಲೆ ನಾನು ಚಿಕನ್ ಮ್ಯಾರಿನೇಟ್ ಮಾಡೋಕ್ಕೆ ಎತ್ತಿಟ್ಟಿದ್ನಲ್ವ ಅದನ್ನು ಸಹ ಈ ಮಿಕ್ಸ್ ಜೊತೆಗೆ ಹಾಕ್ತಿದ್ದೀನಿ. ನೀವು ಈ ಟೈಮಲ್ಲಿ ಆ ಚಿಕನ್ ಮ್ಯಾರಿನೇಟ್ ಮಾಡುವಾಗ ಏನಾದರೂ ಸಾಲ್ಟ್ ಕಮ್ಮಿ ಹಾಕಿದರೆ ಇವಾಗ ನೀವು ಸಾಲ್ಟನ್ನ ಹಾಕೊಳ್ಳಿ. ಯಾಕಂತಂದರೆ ಚಿಕನ್ಗೆ ನೀಟಾಗಿ ಮಸಾಲೆ ಹತ್ತಬೇಕು. ಆವಾಗಲೇ ನಮಗೆ ಬಿರಿಯಾನಿ ತಿನ್ನುವಾಗ ಚಿಕನ್ ಪೀಸಸ್ನ ತಿಂದಾಗ ತುಂಬಾ ರುಚಿ ಕೊಡುತ್ತೆ. ಇವಾಗ ನೀವು ಆ ಕುಕ್ಕರಲ್ಲಿ ಮಾಡ್ತಿದ್ರೆ ಕುಕ್ಕರ್ ಕ್ಯಾಪ್ನ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಬಿಟ್ಬಿಡಿ. ಯಾಕಂದ್ರೆ ನಾನು ತೊಗೊಂಡಿರೋದು ಬಾಯ್ಲರ್ ಚಿಕನ್ ಆಗಿರೋದ್ರಿಂದ ನಾನು ಕ್ಯಾಪ್ನ ಹಾಗೆ ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೋತೀನಿ. ನೀವು ಇನ್ ಕೇಸ್ ಏನಾದರೂ ಫಾರಮ್ ಕೋಳಿ ಇಲ್ಲ ಅಂತ ಅಂದರೆ ಮಟನಲ್ಲಿ ಮಾಡ್ತಿದ್ದೀರಾ ಅಂತ ಅಂದರೆ ನೀವು ಈ ಪ್ರೋಸೆಸ್ಸಲ್ಲಿ ಆ ಲಿಡ್ನ ಕಂಪ್ಲೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ವಿಷಲ್ನ ಕೂಗಿಸ್ಕೋಬೇಕಾಗತ್ತೆ. ಸೊ ಈ ಟೈಮಲ್ಲಿ ನಾನು ಮೂರು ಲೋಟ ಜೀರಾ ರೈಸ್ನ ತೊಗೋತಿದ್ದೀನಿ. ಯಾಕಂತ ಅಂದರೆ donne biryani ನಮಗೆ ಪ್ರಾಪರ್ donne biryani ಮಾಡಬೇಕು ಅಂತ ಅಂದರೆ ಅದು ಜೀರಾ ರೈಸಲ್ಲೇ ಮಾಡಬೇಕು. ಹಾಗಾಗಿ ನೀವು ಬೇರೆ ರೈಸ್ ಕೂಡ ಮಾಡ್ಕೋಬೋದು. ನಾನು ಅಕ್ಕಿನ ನೆನೆ ಹಾಕ್ತಿಲ್ಲ, ಬರೀ ವಾಶ್ ಮಾಡಿ ಎತ್ತಿಟ್ಕೋತಿದ್ದೀನಿ. ನಮಗೆ donne biryani ಮಾಡೋಕ್ಕೆ ಜೀರಾ ರೈಸ್ನ ನೆನೆ ಹಾಕಿ ಇಡಬೇಕಂತ ಏನಿಲ್ಲ. ಇವಾಗ ಒಂದು ಹನ್ನೆರಡು ನಿಮಿಷ ನಾನು ಹೈ ಫ್ಲೇಮಲ್ಲಿ ಚಿಕನನ್ನು ಬೇಯೋಕ್ಕಿಟ್ಟಿದ್ದೆ. ಸೊ ಇವಾಗ ನೋಡಿ, ಚಿಕನ್ ಒಂದು seventy five to eighty percent ಚೆನ್ನಾಗಿ ಬೆಂದಿದೆ. ಇವಾಗ ಹಾಗೇನೆ ನೋಡಿ, ನಮ್ಮದು ಎಣ್ಣೆ ನೀಟಾಗಿ ಬಿಟ್ಕೊಂಡಿದೆ. ಸೊ ನಾವು ಅದು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಅದರಲ್ಲಿ ಎಣ್ಣೆ ಬಿಟ್ಕೊಂಡಿದೆ ಅಂದಾಗ ನಾವು ತೊಳೆದು ಎತ್ತಿಟ್ಟಿದ್ದ ಅಕ್ಕಿನ ಹಾಕೊಳ್ಳೋಣ. ನಾನು ಮೂರು ಲೋಟ ಅಕ್ಕಿ ಹಾಕಿರೋದ್ರಿಂದ ಅದಕ್ಕೆ ಆರು ಲೋಟದಷ್ಟು ನೀರನ್ನು ಹಾಕಬೇಕಾಗತ್ತೆ. ಬಟ್ ನನಗೆ ಅಲ್ಲಿ ಮಸಾಲೆ ಎಲ್ಲ ರುಬ್ಕೊಳ್ಳುವಾಗ ಆಲ್ಮೋಸ್ಟ್ ಒಂದು ಲೋಟದಷ್ಟು ನೀರು ಹಾಕಿದ್ದೆ, ಹಾಗಾಗಿ ಐದು ಲೋಟದಷ್ಟು ನೀರನ್ನು ಹಾಕ್ತಿದ್ದೀನಿ. ನೀರು ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕಿ, ಯಾಕಂತಂದರೆ ಕುಕ್ಕರಲ್ಲಿ ಹಾಕ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಆದರೆ ಬಿರಿಯಾನಿ ಅಷ್ಟು ನೀಟಾಗಿ ಬರಲ್ಲ. ಸೊ ಇವಾಗ ಒಂದು ಆರು ಲೋಟದಷ್ಟು ನೀರನ್ನು ಹಾಕ್ಬಿಟ್ಟು ನಾನು ಇದಕ್ಕೆ ಒಂದು ಮುಕ್ಕಾಲು ನಿಂಬೆಹಣ್ಣಿನ ರಸನ ಹಾಕ್ತಿದ್ದೀನಿ. ನಾವು ಟೊಮ್ಯಾಟೊನ ಅದಕ್ಕೆ ಯೂಸ್ ಮಾಡಿಲ್ಲ, ಯಾಕಂತ ಅಂದರೆ ನಿಂಬೆಹಣ್ಣನ್ನು ಹಾಕ್ತಿರೋದ್ರಿಂದ. ಸೊ ಈ ನಿಂಬೆಹಣ್ಣಿನ ರಸನ ಹಾಕಿದರೆ ನಮ್ಗೆ ಇನ್ ಕೇಸ್ ಖಾರ ಏನಾದರೂ ಜಾಸ್ತಿ ಇದ್ದರೆ ನಿಂಬೆಹಣ್ಣಿನ ರಸ ಅಲ್ಲಿ ಕರೆಕ್ಟಾಗಿ ಮಾಡುತ್ತೆ. ಹಾಗಾಗಿ ಒಂದು ಮುಕ್ಕಾಲಷ್ಟು ನಿಂಬೆಹಣ್ಣಿನ ರಸನ ಹಾಕ್ತಿದ್ದೀನಿ. ಇದು ನೀಟಾಗಿ ಕುದಿಯೋ ಅಂಥ ಟೈಮಲ್ಲಿ ನಾವು ಕ್ಯಾಪ್ನ ಕ್ಲೋಸ್ ಮಾಡೋಣ. ನಾನು ಜೀರಾ ರೈಸ್ ತೊಗೊಂಡಿರೋದ್ರಿಂದ ಹಾಗೆಯೇ ನೀರು ಕುದಿಯುವಾಗ ನಾವು ಲಿಡ್ನ ಕ್ಲೋಸ್ ಮಾಡ್ತಿರೋದ್ರಿಂದ ನಾನು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊತಿದ್ದೀನಿ. ನೀವು ಇಲ್ಲ ನೀರು ಕುದಿಯೋಕ್ಕೂ ಮುಂಚೆನೇ ಹಾಕಿದ್ದೀರಾ ಅಂತ ಅಂದರೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ವಿಷಲ್ನ ಬರೆಸ್ಕೊಳ್ಳಿ, ಇಲ್ಲ ಅಂದರೆ ಹೈ ಫ್ಲೇಮಲ್ಲಿ ಎರಡು ವಿಷಲ್ನ ಕೂಗಿಸ್ಕೊಳ್ಳಿ. ಇವಾಗ ನೋಡಿ, ಏನು ವಿಷಲೆಲ್ಲ ಹೋಗಿದೆ, ಎಷ್ಟು ಚೆನ್ನಾಗಿ ಹಾಗೆಯೇ ಉಡಿ ಉಡಿಯಾಗಿ ತುಂಬಾ ಚೆನ್ನಾಗಿ donne biryani ಬಂದಿದೆ. ಹಾಗೆ ತುಂಬಾ ಟೇಸ್ಟಿಯಾಗಿದೆ. ನಾನು ಹೇಳಿದ್ನಲ್ಲ, ನಾನು ಹೇಳಿದಷ್ಟೇ ಕ್ವಾಂಟಿಟಿಯಲ್ಲಿ ನೀವು ಈ ಬಿರಿಯಾನಿನ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ, ಅಡುಗೆ ಕೂಡ ಹಾಳಾಗಲ್ಲ. ಸೊ ಒಂದ್ಸಲ try ಮಾಡಿ ನೋಡಿ ಹೇಗೆ ಬಂತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೀಗೇನೆ ಯುನೀಕ್ ರೆಸಿಪೀಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much.